ನಮಸ್ಕಾರ, ನಾನು ನ್ಯಾಯವಾದಿ ಯತೀಶ್. Kanoonu Mitra ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಎಷ್ಟೋ ಬಾರಿ ನಮಗೆ ಅನ್ಯಾಯವಾದಾಗ ಅಥವಾ ಹಣದ ವ್ಯವಹಾರದಲ್ಲಿ ಮೋಸವಾದಾಗ ನಾವು ನೋಡೋಣ ಬಿಡಿ, ನಮಗೆ ಗೊತ್ತಿರೋರೇ ಅಲ್ವಾ, ನಾಳೆ ಕೊಟ್ಟಾರು ಅಥವಾ ಮುಂದಿನ ತಿಂಗಳು ಕೇಸ್ ಹಾಕಿದರಾಯಿತು ಎಂದು ಸುಮ್ಮನಿರುತ್ತೇವೆ. ಆದರೆ ಭಾರತೀಯ ಕಾನೂನಿನಲ್ಲಿ ಒಂದು ಬಹಳ ಕಟ್ಟುನಿಟ್ಟಾದ ನಿಯಮವಿದೆ. ಅದನ್ನೇ ನಾವು Limitation Act 1963 ಅಥವಾ ಕಾಲಮಿತಿ ಕಾಯ್ದೆ ಎಂದು ಕರೆಯುತ್ತೇವೆ. ಕಾನೂನಿನಲ್ಲಿ ಒಂದು ಮಾತಿದೆ, Vigilantibus non dormientibus jura subveniunt. ಅಂದರೆ ಕಾನೂನು ಯಾವಾಗಲೂ ಎಚ್ಚೆತ್ತಿರುವವರಿಗೆ ಸಹಾಯ ಮಾಡುತ್ತದೆ, ಹಕ್ಕುಗಳ ಮೇಲೆ ಮಲಗಿರುವರಿಗಲ್ಲ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹಕ್ಕುಗಳನ್ನು ಕಾಪಾಡಿಕೊಳ್ಳಲು ಇರುವ ಸಮಯದ ಮಿತಿ ಎಷ್ಟು? ಒಂದು ವೇಳೆ ಸಮಯ ಮುಗಿದು ಹೋದರೆ ದಾರಿಯಿದೆಯೇ? ಸುಪ್ರೀಂ ಕೋರ್ಟ್ನ ಹೊಸ ಆದೇಶಗಳೇನು ಎಂಬ ಸಂಪೂರ್ಣ ಮಾಹಿತಿಯನ್ನು ವಿಸ್ತೃತವಾಗಿ ನೋಡೋಣ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ಯಾಕೆಂದರೆ ಇದು ನಿಮ್ಮ ಆಸ್ತಿ ಮತ್ತು ಹಣವನ್ನು ಉಳಿಸುವ ಮಾಹಿತಿ. ಕಾಲಮಿತಿ ಕಾಯ್ದೆ ಎಂದರೆ ಯಾವುದೇ ಸಿವಿಲ್ ದಾವೆ, ಮೇಲ್ಮನವಿ ಅಥವಾ ಅರ್ಜಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲು ನಿಗದಿಪಡಿಸಿದ ಅಂತಿಮ ಸಮಯ. ಈ ಸಮಯ ಮೀರಿದ ನಂತರ ನೀವು ಕೋರ್ಟ್ಗೆ ಹೋದರೆ ನಿಮ್ಮ ವಾದ ಎಷ್ಟು ಸರಿಯಾಗಿದ್ದರೂ ಕೋರ್ಟ್ ಅದನ್ನು ತಾಂತ್ರಿಕ ಕಾರಣಗಳ ಮೇಲೆ ವಜಾ ಮಾಡುವ ಅಧಿಕಾರ ಹೊಂದಿರುತ್ತದೆ. ಕಾಲಮಿತಿ ಶುರುವಾಗುವುದು ಕಾಸ್ ಆಫ್ ಆಕ್ಷನ್ ಅಥವಾ ದಾವೆಯ ಕಾರಣ ಉದ್ಭವಿಸಿದ ದಿನದಿಂದ. ಉದಾಹರಣೆಗೆ, ನೀವು ಒಬ್ಬರಿಗೆ 5 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದೀರಿ. ಅವರು ಜನವರಿ 1ಕ್ಕೆ ವಾಪಸ್ ಕೊಡಬೇಕಿತ್ತು. ಅವರು ಕೊಡದಿದ್ದರೆ ಆ ಜನವರಿ 1ರಿಂದ ನಿಮ್ಮ ಕಾಲಮಿತಿ ಶುರುವಾಗುತ್ತದೆ. ಈಗ ಅತಿ ಮುಖ್ಯವಾದ ಭಾಗ, ಯಾವ ಕೇಸ್ಗೆ ಎಷ್ಟು ವರ್ಷ ಸಮಯ ಇರುತ್ತದೆ? ಇದನ್ನು ಸರಿಯಾಗಿ ಗಮನಿಸಿ. ಹಣ ವಸೂಲಾತಿ 3 ವರ್ಷಗಳು. ಸಾಲ ಕೊಟ್ಟ ದಿನದಿಂದ ಅಥವಾ ಸಾಲಗಾರ ಹಣ ನೀಡಲು ಒಪ್ಪಿದ ಕೊನೆಯ ದಿನದಿಂದ 3 ವರ್ಷದೊಳಗೆ ಕೇಸ್ ಹಾಕಬೇಕು. ಸ್ಥಿರ ಆಸ್ತಿ ಸ್ವಾಧೀನ 12 ವರ್ಷಗಳು. ನಿಮ್ಮ ಖಾಸಗಿ ಜಾಗವನ್ನು ಯಾರಾದರೂ ಅಕ್ರಮವಾಗಿ ವಶಪಡಿಸಿಕೊಂಡಿದ್ದರೆ 12 ವರ್ಷಗಳ ಒಳಗೆ ದಾವೆ ಹೂಡಬೇಕು. ಒಪ್ಪಂದದ ಜಾರಿ 3 ವರ್ಷಗಳು. ಅಗ್ರಿಮೆಂಟ್ ಉಲ್ಲಂಘನೆಯಾದ ದಿನದಿಂದ. ಮೇಲ್ಮನವಿ ಜಿಲ್ಲಾ ನ್ಯಾಯಾಲಯಕ್ಕೆ ಹೋಗಲು 30 ದಿನಗಳು, ಹೈಕೋರ್ಟ್ಗೆ ಹೋಗಲು ಸಾಮಾನ್ಯವಾಗಿ 90 ದಿನಗಳು. ಸರ್ಕಾರಿ ಜಮೀನು ಸರ್ಕಾರದ ವಿರುದ್ಧ ಜಮೀನಿನ ಹಕ್ಕಿಗಾಗಿ ಹೋರಾಡಲು 30 ವರ್ಷಗಳ ಕಾಲಮಿತಿ ಇರುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಸುಪ್ರೀಂ ಕೋರ್ಟ್ ಈ ವಿಷಯದಲ್ಲಿ ಬಹಳ ಕಠಿಣವಾಗಿದೆ. 2024 ಮತ್ತು 2025ರ ತೀರ್ಪುಗಳಲ್ಲಿ ಕೋರ್ಟ್ ಏನು ಹೇಳಿದೆ ಅಂದರೆ, ಪ್ರತಿದಿನದ ವಿಳಂಬಕ್ಕೂ ಕಾರಣ ಬೇಕು. ಮೊದಲೆಲ್ಲ ನಮಗೆ ಹುಷಾರಿರಲಿಲ್ಲ ಎಂದು ಒಂದು ಲೈನ್ ಬರೆದರೆ ವಿಳಂಬ ಕ್ಷಮಿಸುತ್ತಿದ್ದರು. ಆದರೆ ಈಗ ವಿಳಂಬವಾದ ಪ್ರತಿಯೊಂದು ದಿನಕ್ಕೂ ಸೂಕ್ತ ದಾಖಲೆ ನೀಡಬೇಕು ಎಂದು ಸುಪ್ರೀಂ ಕೋರ್ಟ್ ಆದೇಶಿಸಿದೆ. ತಂತ್ರಜ್ಞಾನದ ಬಳಕೆ ಈಗ ಎಲ್ಲವೂ ಡಿಜಿಟಲ್ ಆಗಿದೆ. ಆದ್ದರಿಂದ ನಮಗೆ ಮಾಹಿತಿ ತಡವಾಗಿ ತಿಳಿಯಿತು ಎಂಬ ನೆಪಗಳನ್ನು ಕೋರ್ಟ್ ಸುಲಭವಾಗಿ ಒಪ್ಪುತ್ತಿಲ್ಲ. ಪಾತ್ಪತಿ ಸುಬ್ಬರೆಡ್ಡಿ ಕೇಸ್ ಈ ಇತ್ತೀಚಿನ ಪ್ರಕರಣದಲ್ಲಿ ಕೋರ್ಟ್ ಹೇಳಿದ್ದು, ಕಾಲಮಿತಿ ಕಾಯ್ದೆಯು ನ್ಯಾಯವನ್ನು ಕೊಲ್ಲುವುದಿಲ್ಲ, ಬದಲಿಗೆ ಅನಿರ್ದಿಷ್ಟಾವಧಿಯವರೆಗೆ ಕೇಸ್ ಹಾಕುವ ಅನಿಶ್ಚಿತತೆಯನ್ನು ತಡೆಯುತ್ತದೆ.
ಒಂದು ವೇಳೆ ನಿಮಗೆ ಆಕ್ಸಿಡೆಂಟ್ ಆಗಿತ್ತು ಅಥವಾ ಮನೆಯಲ್ಲಿ ಯಾರೋ ತೀರಿ ಹೋಗಿದ್ದರು, ಈ ಕಾರಣದಿಂದ ತಡವಾದರೆ ಏನು ಮಾಡುವುದು? ಇಲ್ಲಿ Section 5 ನಿಮ್ಮ ಸಹಾಯಕ್ಕೆ ಬರುತ್ತದೆ. ನೀವು ಕಂಡೋನೇಷನ್ ಆಫ್ ಡಿಲೇ ಎಂಬ ಅರ್ಜಿ ಸಲ್ಲಿಸಿ ವಿಳಂಬಕ್ಕೆ ಸರಿಯಾದ ಕಾರಣ ನೀಡಿದರೆ ಕೋರ್ಟ್ ನಿಮ್ಮ ಕೇಸನ್ನು ಸ್ವೀಕರಿಸಬಹುದು. ಆದರೆ ನೆನಪಿಡಿ, Section 5 ಕೇವಲ ಅಪೀಲುಗಳಿಗೆ ಮತ್ತು ಅರ್ಜಿಗಳಿಗೆ ಮಾತ್ರ ಅನ್ವಯಿಸುತ್ತದೆ. ನೀವು ಮೊದಲ ಬಾರಿ ಹಾಕುವ ದಾವೆಗಳಿಗೆ ಇದು ಅನ್ವಯಿಸುವುದಿಲ್ಲ. ಅಂದರೆ ಮನಿ ರಿಕವರಿ ಕೇಸ್ಗೆ 3 ವರ್ಷ ಮೀರಿದರೆ ಈ ಸೆಕ್ಷನ್ ಬಳಸಿ ಸಮಯ ಹೆಚ್ಚಿಸಲು ಸಾಧ್ಯವಿಲ್ಲ. 2024ರಿಂದ ಜಾರಿಗೆ ಬಂದಿರುವ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ನಲ್ಲಿಯೂ ಕಾಲಮಿತಿಯ ಬಗ್ಗೆ ಪ್ರಸ್ತಾಪವಿದೆ. ಸಣ್ಣ ಅಪರಾಧಗಳಿಗೆ 6 ತಿಂಗಳಿಂದ 3 ವರ್ಷದ ಕಾಲಮಿತಿ ಇರುತ್ತದೆ. ಆದರೆ ಅತ್ಯಾಚಾರ, ಕೊಲೆ ಅಥವಾ ಗಂಭೀರ ಅಪರಾಧಗಳಿಗೆ ಯಾವುದೇ ಕಾಲಮಿತಿ ಇರುವುದಿಲ್ಲ. ಅನ್ಯಾಯವಾದ ಎಷ್ಟು ವರ್ಷದ ನಂತರವೂ ನೀವು ದೂರು ನೀಡಬಹುದು. ಕೊನೆಯದಾಗಿ ನಾನು ನಿಮಗೆ ನೀಡುವ ಸಲಹೆ ಇಷ್ಟೇ: ನಿಮ್ಮ ಆಸ್ತಿ ದಾಖಲೆಗಳನ್ನು ಪರೀಕ್ಷಿಸಿ. ಯಾರಾದರೂ ಅಕ್ರಮವಾಗಿ ಕುಳಿತಿದ್ದರೆ 12 ವರ್ಷ ಕಾಯಬೇಡಿ. ಹಣದ ವ್ಯವಹಾರದಲ್ಲಿ ಚೆಕ್ ಅಥವಾ ಅಗ್ರಿಮೆಂಟ್ ಇದ್ದರೆ 3 ವರ್ಷದ ಒಳಗೆ ಕ್ರಮ ಕೈಗೊಳ್ಳಿ. ಸಾಲಗಾರ ಹಣ ಕೊಡಲು ಸಮಯ ಕೇಳಿದರೆ ಅವರಿಂದ ಒಂದು ಆಕ್ನಾಲೆಜ್ಮೆಂಟ್ ಪತ್ರ ಬರೆಸಿಕೊಳ್ಳಿ. ಇದರಿಂದ ಕಾಲಮಿತಿ ಮತ್ತೆ 3 ವರ್ಷ ವಿಸ್ತರಣೆಯಾಗುತ್ತದೆ. ಕಾನೂನಿನ ಅರಿವೇ ನಿಮ್ಮ ಶಕ್ತಿ. ಈ ವಿಡಿಯೋ ಮಾಹಿತಿ ಪೂರ್ಣವಾಗಿದೆ ಅನಿಸಿದರೆ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿಮಗೆ ಯಾವುದಾದರೂ ಕಾನೂನು ಗೊಂದಲಗಳಿದ್ದರೆ ನಮ್ಮ ಕೆಳಗಿನ ಇಮೇಲ್ ವಿಳಾಸಕ್ಕೆ ಸಂದೇಶ ಕಳುಹಿಸಬಹುದು. ನೋಡ್ತಾ ಇರಿ Kanoonu Mitra, ನಿಮ್ಮ ಹಕ್ಕುಗಳ ರಕ್ಷಕ. ಧನ್ಯವಾದಗಳು, ನಮಸ್ಕಾರ.